ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ರೋಹಿಣಿಗೆ ಈ ಎಲ್ಲ ಸಮಸ್ಯೆಗೂ ನೀನೇ ಕಾರಣ, ಆದ್ದರಿಂದ 10 ಲಕ್ಷ ದಂಡನ ನೀನೇ ಕಟ್ಟಬೇಕು. ನೀನು ಆ ದುಡ್ಡನ್ನ ಕಟ್ಟಿದ್ರೆ ನನಗೆ ನಿನ್ನ ಮೇಲಿನ ಕೋಪ ಕಡಿಮೆ ಆಗುತ್ತೆ ಅಂತೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ರೋಹಿಣಿ ಅತ್ತೆ ಅತ್ತೆ ಪ್ಲೀಸ್ ನನ್ನ ಮಾತು ಕೇಳಿ ಅಂತ ಇಷ್ಟು ಬೇಡ್ಕೊಂಡು ಶಾಂತಿ ಕೇಳಲ್ಲ. ಇಲ್ಲಿವರೆಗೂ ನಿಮ್ಗೆ ಗೊತ್ತೇ ಇದೆ. ಇದಾದ ನಂತರ ಮನೋಜ್ ರವಿ ಜೊತೆ ತನ್ನ ಕಷ್ಟ ಹೇಳ್ಕೊಂಡು ಅಳ್ತಾ ಇರ್ತಾನೆ. ಅಳ್ಬೇಡ್ವೋ ಅಂತ ರವಿ ಹೇಳ್ತಿರೋವಾಗ, ಇಲ್ಲ ಕಣೋ ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ ಹಾಗಂತ ಹೇಳಿ ಮನೋಜ ಅಳ್ತಾನೆ ಇರ್ತಾನೆ. ಆಗಲ್ಲಿಗೆ ಸೂರ್ಯ ಬರ್ತಾನೆ. ಯಾಕೋ ಇವನ್ ಕಣ್ಣಲ್ಲಿ ನೀರು ಬರ್ತಾ ಇದೆ, ಏನ್ ಕಣ್ಣಲ್ಲಿ ಧೂಳು ಬೀಳ್ತಾ ಅಂತ ಕೇಳ್ಕೊಂಡು ಬರ್ತಾನೆ. ಏ ಅದೆಲ್ಲ ಇಲ್ವೋ, ಅವ್ನು ಅಳ್ತಿದ್ದಾನೆ ಅಂತಾನೆ ರವಿ. ಹೌದಾ ಅನ್ಕೊಂಡು ಬಂದು ಸೂರ್ಯ ಮನೋಜ್ ಕಣ್ಣು ನೋಡ್ಬಿಟ್ಟು, ಎಲ್ಲಿ ನೋಡೋಣ, ಏ ಬೆಂಗ್ಯ ಏನೋ ಕಣ್ಣೆಲ್ಲ ಇಷ್ಟೊಂದು ಕೆಂಪಾಗಿ ಊಟ್ಕೊಂಡಿದೆ, ಏ ರವಿ ಯಾಕೋ ಇವನು ಇಷ್ಟೊಂದು ಅಳ್ತಿದ್ದಾನೆ ಅಂತಾನೆ. ಮಾತಾಡ್ತಿದ್ವಿ ಹಾಗೆ ಎಮೋಷನಲ್ ಆಗಿ ಅಳ್ತಿದ್ದಾನೆ ಅಂತಾನೆ ರವಿ. ಲೇ ಯಾಕೋ ಇಷ್ಟೊಂದು ಎಮೋಷನಲ್ ಆಗಿ ಅಳ್ತಿದ್ಯಾ, ಅಮ್ಮ ಹೊಡೆದ್ಬಿಟ್ರಾ ಅಂತಾನೆ ಸೂರ್ಯ. ಹಾ ಅಂತ ಹೇಳಿ ಸೂರ್ಯನ ಕಡೆಗೆ ನೋಡ್ತಿರುವಾಗ, ಇಲ್ವೋ ಪಾರ್ಲರಮ್ಮ ಏನಾದರೂ ಹೊಡೆದ್ಬಿಟ್ರಾ ಅಂತ ಕೇಳಿದೆ ಅಂತಾನೆ. ಲೇ ಸೂರ್ಯ ಸುಮ್ಮನೆ ಇರೋ, ಅವನೇ ಅಳ್ತಿದ್ದಾನೆ ಅಂತ ರವಿ ಹೇಳ್ತಾನೆ. ಅದನ್ನೇ ಕಣ ಕೇಳ್ತಿರೋದು, ಇವನು ಯಾಕೆ ಅಳ್ತಿದ್ದಾನೆ ಅಂತಾನೆ ಸೂರ್ಯ. ಅಲ್ವೋ ಅಮ್ಮ 10 ಲಕ್ಷ ಕೊಡು ಅಂತ ರೋಹಿಣಿಗೆ ಹೇಳಿದ್ದಾರೆ, ರೋಹಿಣಿ ಅಷ್ಟು ದುಡ್ಡನ್ನ ಎಲ್ಲಿಂದ ತಂದು ಕೊಡ್ತಾಳೆ, ಕೊಡೋಕ್ಕಾಗ್ಲಿಲ್ಲ ಅಂದರೆ ನಾನೇನೋ ಮಾಡೋದು ಅಂತ ಅಳ್ತಿರ್ತಾನೆ ಮನೋಜ. ಲೇ ಇದನ್ನೆಲ್ಲ ಮೊದಲನೇ ಯೋಚನೆ ಮಾಡಬೇಕಿತ್ತಲ್ವೇನೋ, ನೀನು ಯಾರೋ ಲೂತ್ ಥರ ಹೋಗಿ ಅಲ್ಲೆಲ್ಲ ಮಾತಾಡು ಅಂತ ಹೇಳಿದ್ದು ಅಂತಾನೆ ಸೂರ್ಯ. ಹೌದಲ್ವೇನೋ, ನೀನು ಇದಕ್ಕೆ ಹೋಗ್ಲೇಬೇಡ ಅಂತ ಹೇಳಿದ್ರಲ್ವಾ, ನೀನು ಯಾಕೋ ದುಡ್ಡು ಕೊಡ್ತೀವಿ ಅಂತ ಅವ್ರ ಮನೆಗೆ ಹೋಗಿ ಬಾಯ್ಬಿಟ್ಟೆ ಅಂತಾನೆ ರವಿ. ಲೋ ಮನೋಜ, ಸಕ್ಕರೆ ಪಾರ್ಲರಮ್ಮನ ಜೊತೆ ಚೆನ್ನಾಗಿ ಮಾತಾಡ್ಲಿ ಅಂತ ನೀನೆಲ್ಲಿಗೆ ಹೋದೆ ಸರಿ, ಆದರೆ ಅಲ್ಲೋಗಿ ನೀನೇನು ಮಾಡಿದೆ? ಸಕ್ಕರೆ ಹೇಳ್ತಿರೋ ಹಾಗೆ ನೀನು ಮತ್ತೆ ನೀನು ಹೆಂಡ್ತಿ ಸೇರಿ ದುಡ್ಡನ್ನ ತಂದ್ಕೊಡಿ ಅಂತಾನೆ ಸೂರ್ಯ. ಲೇ ನೀನು ಅದನ್ನೇ ಹೇಳ್ಬೇಡುವೋ, ನನಗೆ ಭಯ ಆಗ್ತಿದೆ ಅಂತಾನೆ ಮನೋಜ. ಲೇ ಪಾರ್ಲರಮ್ಮ ಸಕ್ಕರೆ ಜೊತೆ ಚೆನ್ನಾಗಿರ್ಬೇಕು ಅಂತ ಈ ಐಡಿಯಾ ಕೊಟ್ಟಿದ್ದಾರೆ, ನೀನು ಅವ್ರ ಮಾತನ್ನ ನಂಬಿ ಹೋಗಿ ಎಡವಟ್ ಮಾಡ್ಕೊಂಡು ಬಂದಿದೀಯಾ, ಈಗೇನು ಮಾಡೋಕ್ಕಾಗುತ್ತೆ? ಈಗ ಆಲ್ರೆಡಿ ಕಾಗೆ ಸುಬ್ಬನ ಹತ್ರ ಕದ್ದಿರೋ ಚಿನ್ನ ತಗೊಂಡು ಬಂದಿದ್ದಾಳೆ ಅಂತ ಪನಿಷ್ಮೆಂಟ್ ತಗೊಂಡು ದುಡ್ಡು ತಂದು ಕೊಟ್ಟಿದ್ದಾರೆ. ಅದಾದ ನಂತರ ಸಕ್ಕರೆ ಸುಮ್ಮನೆ ಇದ್ರು ತಾನೆ, ಮತ್ತೆ ಯಾಕೆ ನೀವು ಎಡವಟ್ ಮಾಡ್ಕೊಂಡ್ರಿ ಅಂತಾನೆ ಸೂರ್ಯ. ಆಗ ಮನೋಜ, ಲೇ ರವಿ ಏನೋ ಗೊತ್ತಿಲ್ಲದೇನೆ ಈ ರೀತಿ ಮಾಡಿಬಿಟ್ವಿ ಕಣೋ, ನಿಮ್ಮ ಮಾವನ ಹತ್ರ ಮಾತಾಡಿ ನಮಗೆ ದುಡ್ಡು ಇಸ್ಕೊಡು ಅಂತ ಕೇಳ್ತಾನೆ. ಏಯ್ ನಾನು ನನಗೋಸ್ಕರನೇ ದುಡ್ಡು ಕೇಳ್ತಿಲ್ಲ ಕಣೋ ಅಂತಾನೆ ರವಿ. ನನಗೋಸ್ಕರ ಕೇಳು ಅಂತಾನೆ ಮನೋಜ. ನಾನು ಅವ್ರ ಜೊತೆ ಮಾತೇ ಆಡ್ತಿಲ್ಲ ಕಣೋ ಅಂತಾನೆ ರವಿ. ಯಾಕೋ ಏನೋ ಆಯಿತು ಅಂತಾನೆ ಮನೋಜ. ಶ್ರುತಿ ಹೋಟೆಲ್ ಸ್ಟಾರ್ಟ್ ಮಾಡೋಕ್ಕೋಸ್ಕರ ನಮ್ಮವ ಕೋಆಪ್ರೇಟ್ ಮಾಡ್ತಿದ್ದಾರೆ, ನನಗೆ ಅದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇಲ್ಲ, ಅದರಿಂದ ನನ್ನ ಶ್ರುತಿ ಮಧ್ಯೆ ಸಮಸ್ಯೆಯಾಗಿದೆ, ಈಗೋಗಿ ನಾನು ಹೇಗೆ ಅವ್ರ ಹತ್ರ ದುಡ್ಡು ಕೇಳೋಕ್ಕಾಗುತ್ತೆ ಅಂತಾನೆ ರವಿ. ಆಗ ಸೂರ್ಯ, ಏ ಮನೋಜ ನೀನು ಯಾಕೋ ದೊಡ್ಡದಾಗಿ ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂಡು ಬಂದೆ, ಸರಿ ನಾವೇನಕ್ಕೆ ದುಡ್ಡು ಕೊಡಬೇಕು, ನಮ್ದೇನು ತಪ್ಪಿದೆ ಅಂತ ಕೇಳ್ತಾನೆ ಸೂರ್ಯ. ಇಲ್ವೋ ದುಡ್ಡು ಕೊಡ್ತೀವಿ ಅಂತ ಒಂದು ಮಾತು ಹೇಳ್ದೆ ಅಷ್ಟೇ ಅಂತಾನೆ ಮನೋಜ. ಅದಕ್ಕೆ ಕಣೋ ನೋಡ್ಕೊಂಡು ಮಾತಾಡಬೇಕು ಅಂತ ಹೇಳೋದು, ನೆಕ್ಸ್ಟ್ ಟೈಮ್ ಮಾತಾಡಬೇಕಾದ್ರೆ ನೋಡ್ಕೊಂಡು ಮಾತಾಡು, ಇಲ್ಲ ಅಂದರೆ ಲಾಕ್ ಆಗ್ಬಿಡ್ತೀಯಾ, ಹುಷಾರು ಅಂತಾನೆ ಸೂರ್ಯ. ಮತ್ತೆ ನಾನೀಗೇನು ಮಾಡೋಕ್ಕಾಗುತ್ತೆ ಅಂತಾನೆ ಮನೋಜ. ದುಡ್ಡು ಕೊಡಲ್ಲ ಅಂತ ಹೇಳು ಅಂತಾನೆ ಸೂರ್ಯ. ಕೊಡ್ಲಿಲ್ಲ ಅಂದರೆ ಅವ್ರು ಬಿಡಲ್ವೋ, ಬೇರೆ ಏನಾದರೂ ಹೆಲ್ಪ್ ಮಾಡ್ರೋ ಅಂತ ಕೇಳ್ಕೊತಾನೆ. ನಾನೇನಾದರೂ ಹೆಲ್ಪ್ ಮಾಡ್ಲೇನೋ ಅಂತ ಸೂರ್ಯ ಕೇಳ್ತಾನೆ. ಹೌದು ಕಣೋ, ನೀನೇ ನನಗೆ ಹೆಲ್ಪ್ ಮಾಡಬೇಕು, ಯಾಕೆಂದರೆ ಆಗಾಗ ಚೆನ್ನಾಗಿ ರೌಡಿತನ ತೋರೋದು ನೀನೇ ತಾನೇ ಅಂತಾನೆ. ಏಯ್, ಅವನೇನು ಕೂಲಿಯವನೇನು ಆ ರೀತಿ ಕೇಳ್ತಿದೀಯಲ್ಲ ಅಂತ ರವಿ ಹೇಳ್ತಾನೆ. ಯಾವುದಾದ್ರೂ ಒಂದು ಹೆಲ್ಪ್ ಮಾಡ್ರು, ನಾನು ನಿಮ್ಮನ್ನು ಕೇಳ್ಕೊತಿದ್ದೀನಲ್ಲ ಅಂತ ಮನೋಜ ಹೇಳ್ತಾನೆ. ಸರಿ, ನಾನು ಹೆಲ್ಪ್ ಮಾಡ್ತೀನಿ, ಆದರೆ ನೀನೇನು ಕೊಡ್ತೀಯಾ ಅಂತಾನೆ ಸೂರ್ಯ. ಏಯ್, ನಾನು ನಿಮ್ಮ ಅಣ್ಣ ಕಣೋ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ ಜೋರಾಗಿ ನಗ್ಬಿಟ್ಟು, ಏನೆಲೆ ಇಷ್ಟು ದಿನ ನೆನಪಿಲ್ದೇ ಇರೋದು ಇವಾಗ ನೆನಪಾಯ್ತಾ ಅಂತಾನೆ. ಅಂಥ ಕತೆ ಎಲ್ಲ ನೋಡಿಬೇಡ ರಾಜ, ಏನು ಕೊಡ್ತೀಯಾ ಅಂತ ಮೊದಲೇಳು ಅಂತಾನೆ. ಅಲ್ವೋ, ಇದಕ್ಕೆಲ್ಲ ದುಡ್ಡು ಕೇಳ್ತಿದೀಯಲ್ಲ ಅಂತಾನೆ ಮನೋಜ. ಎಸ್, ಯಾರಿಗೇನೇ ಸರ್ವಿಸ್ ಬೇಕು ಅಂದರೆ ಅದಕ್ಕೆ ಸರ್ವಿಸ್ ಚಾರ್ಜ್ ಇರುತ್ತಲ್ಲ ಅಂತಾನೆ ಸೂರ್ಯ. ಸುಮ್ಮನೆ ಕೆಲಸ ಮಾಡೋಕ್ಕಾಗುತ್ತಾ ಅನ್ನೋವಾಗ ಸರಿ ಸರಿ, ನೀನು ಮೊದಲು ಕೆಲಸ ಮುಗಿಸ್ಕೊಡು, ಆಮೇಲೆ ಏನು ಬೇಕೋ ಕೊಡ್ತೀನಿ ಅಂತಾನೆ. ನೋಡೋ ಪೆಂಗ್ಯ, ನೀನು ಆಲ್ರೆಡಿ ಅವ್ರಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟಿದೀಯ, ಅವ್ರಿಗೆ ದುಡ್ಡು ಕೊಡಬೇಕಾಗುತ್ತಲ್ಲ ಅಂತ ನನಗೇನಾದರೂ ಕೊಡ್ತೀನಿ ಕೆಲಸ ಮಾಡಿಕೊಡು ಅಂತ ಹೇಳ್ತಿದೀಯ. ಈಗ ನಾನು ನನ್ನ ಕೆಲಸ ಮಾಡಾದ್ಮೇಲೆ ನನ್ನನ್ನು ಸಂಭಾಳ್ಸೋಕ್ಕೋಸ್ಕರ ನೀನು ಬೇರೆ ಯಾರ ಜೊತೆನಾದ್ರು ಹೋಗಲ್ಲ ಅಂತ ಏನು ಗ್ಯಾರಂಟಿ ಅಂತಾನೆ ಸೂರ್ಯ. ಏ, ನಾನು ಆ ರೀತಿ ಎಲ್ಲ ಮಾಡಲ್ವೋ, ನನಗೋಸ್ಕರ ಈ ಕೆಲಸ ಮಾಡಿಕೊಡು, ಈ ಸಮಸ್ಯೆಯಿಂದ ನಾನು ತಪ್ಪಿಸ್ಕೊಂಡು ಬಂದರೆ ಸಾಕು ಅಂತಾನೆ ಮನೋಜ. ಆಗ ರವಿ, ಪಾಪ ಕಣ ಸೂರ್ಯ, ಏನಾದರೂ ಒಂದು ಮಾಡು ಅಂತಾನೆ. ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ನೋಡ್ತೀನಿ ಅಂತಾನೆ ಸೂರ್ಯ. ಈ ಕಡೆ ರೋಹಿಣಿ ಅಡುಗೆ ಮನೇಲಿ ಬಂದು ಅಳ್ತಾ ನಿಂತಿರ್ತಾಳೆ. ರೋಹಿಣಿಯವರೇ, ಇಲ್ಲಿ ಯಾಕೆ ಅಳ್ತಿದ್ದೀರಾ ಅಂತ ಶ್ರುತಿ ಮತ್ತು ಮೀನಾ ಇಬ್ಬರು ಬಂದು ಕೇಳ್ತಾರೆ. ಏನು ಮಾಡೋದು ಶ್ರುತಿ, ಅಳ್ದೆ ಇನ್ನೇನು ಮಾಡಲಿ, ಅಲ್ಲೇನಾದರೂ ಅಳ್ತಾ ಇದ್ರೆ ಅತ್ತೆ ಬಂದು ಏನಾದರೂ ಹೇಳ್ತಾರೆ, ಈ ಮನೆಯಲ್ಲಿ ಅಳೋದಕ್ಕೂ ಜಾಗ ಇಲ್ಲ ಅಂತಾಳೆ ರೋಹಿಣಿ. ಅಯ್ಯೋ ರೋಹಿಣಿಯವರೇ, ಮಹಡಿ ಖಾಲಿ ಇದೆ, ಅಲ್ಲೋಗಳಿ ಅಂತಾಳೆ ಶ್ರುತಿ. ಶ್ರುತಿ, ಯಾಕೆ ಈ ಥರ ಮಾತಾಡ್ತಿದೀಯಾ ಅಂತಾಳೆ ಮೀನಾ. ಜೋಕ್ಗೋಸ್ಕರ ಆ ರೀತಿ ಹೇಳ್ದೆ. ಸರಿ, ಯಾಕೆ ಇಷ್ಟೊಂದು ಭಯ ಪಟ್ಕೊಂಡಿದ್ದೀರಾ ಅಂತಾಳೆ ಶ್ರುತಿ. ನೀನೇ ನೋಡ್ತಿದೀಯಲ್ಲ ಶ್ರುತಿ, ಇನ್ನೇನು ಮಾಡೋದು, ಅತ್ತೆ ಹೇಳೋದನ್ನ ಕೇಳಿದ್ರಲ್ಲ, ನನ್ನ ಕೈಲಿ ಅಷ್ಟೊಂದೆಲ್ಲ ದುಡ್ಡು ಕೊಡೋಕ್ಕಾಗಲ್ಲ. ಡ್ಯಾನ್ಸ್ ಕ್ಲಾಸ್ ನಡೆಸ್ತಿದ್ದಿದ್ದು ಅವರು, ಅವರಿಬ್ಬರನ್ನ ಸೇರಿಸ್ಕೊಂಡು ಡ್ಯಾನ್ಸ್ ಮಾಡಿಸಿದ್ದು ಅವರೇನೆ, ಆದರೆ ಶಿಕ್ಷೆ ಮಾತ್ರ ನನಗಾಗ್ತಿದೆ. ಈಗ ಈ ಸಮಸ್ಯೆಗೆ ನಾನು ಎಲ್ಲಿಂದ ದುಡ್ಡು ತೊಗೊಂಡು ಬರಲಿ ಅಂತಾಳೆ ರೋಹಿಣಿ. ನಾನು ಏಮಾರ್ಸಿದ್ದೀನಲ್ವಾ, ಅದಕ್ಕೆ ನನ್ನ ಹತ್ರ ಕೇಳ್ತಿರ್ತಾರೆ. ಮೀನಾಗಾದ್ರೆ ಅವಳು ಅಷ್ಟು ದುಡ್ಡನ್ನ ಕೊಡೋಕ್ಕಾಗಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಅಕಸ್ಮಾತ್ ಕೇಳಿದ್ರು ಸೂರ್ಯ ಅಂತೂ ಸುಮ್ಮನೆ ಬಿಡಲ್ಲ, ನಿನ್ನ ಹತ್ರ ಅಂತೂ ಕೇಳೋಕೆ ಚಾನ್ಸೇ ಇಲ್ಲ, ನೀನನ್ನು ಕೇಳಿದ್ರೆ ಏನು ನಡೆಯುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು ಅಂತಾಳೆ. ಇಲ್ಲಿ ಕೇಳಿ ರೋಹಿಣಿ, ನೀವು ಮೊದಲು ಅತ್ತೆಗೆ ದುಡ್ಡು ಕೊಡ್ತೀನಿ ಅಂದಿದ್ದು ತಪ್ಪು, ಅವರು ನಿಮ್ಮ ಹತ್ರ ದುಡ್ಡು ಕೇಳಿದ್ದು ತಪ್ಪೇನೆ. ಮೊದಲು ನೀವು ರತಿ ಮನೆಗೆ ಯಾಕೆ ಹೋಗಿದ್ರಿ ಅದನ್ನ ಹೇಳಿ ಅಂತಾಳೆ ಶ್ರುತಿ. ಮಾತಾಡಿ ಕಾಂಪ್ರಮೈಸ್ ಮಾಡೋಣ ಅಂತ ಹೋದ್ವಿ, ಇಲ್ಲಾಂದ್ರೆ ಅತ್ತೆ ಯಾವಾಗಲೂ ನನ್ನನ್ನು ಬೈತಾನೆ ಇರ್ತಾರಲ್ಲ ಅಂತಾಳೆ. ಏನಾದರೂ ಮಾಡಿ ಅತ್ತೆಗೆ ನನ್ನ ಮೇಲಿನ ಕೋಪ ಕಮ್ಮಿ ಆಗಲಿ ಅಂತ ಈ ರೀತಿ ಎಲ್ಲ ಮಾಡೋಕೋದೆ ಅಂತಾಳೆ ರೋಹಿಣಿ. ನೋಡಿ ರೋಹಿಣಿಯವರೇ, ನೀವು ತಗೊಳ್ಳೋ ಎಲ್ಲ ಸ್ಟೆಪ್ಪು ರಾಂಗ್ ಆಗಿದೆ, ಇನ್ನೇನು ಮಾಡೋದು ಶ್ರುತಿ, ಅತ್ತೆ ಯಾವಾಗಲೂ ನನ್ನನ್ನು ಬೈತಾನೆ ಇರ್ತಾರಲ್ಲ ಅಂತಾಳೆ ರೋಹಿಣಿ. ಮೀನಾ ಅವ್ರನ್ನ ಕೂಡ ಅತ್ತೆ ಯಾವಾಗಲೂ ಬೈತಾನೆ ಇರ್ತಾರೆ, ಹಾಗಂತ ಮೀನಾ ಅವರು ಅತ್ತೆ ಹತ್ರ ಒಳ್ಳೆ ಹೆಸರು ತಗೋಬೇಕು ಅಂತ ಪ್ರಯತ್ನನೇ ಮಾಡಲಿಲ್ಲ ಅಂತಾಳೆ. ನಾವು ಒಳ್ಳೆ ಹೆಸರು ತಗೋಬೇಕು ಅಂತ ಯಾವ ಪ್ರಯತ್ನನೂ ಮಾಡಬಾರ್ದು ಶ್ರುತಿ, ನಮ್ಮ ಗುಣ ಏನು ಅಂತ ಅವ್ರಿಗೆ ಅರ್ಥ ಆಗೋವರೆಗೂ ಸುಮ್ಮನೆ ಇದ್ಬಿಡ್ಬೇಕು ಅಂತಾಳೆ ಮೀನಾ. ಹೇಳಿದ್ರ ರೋಹಿಣಿ, ಮೀನಾ ಅಂದರೆ ಅದು ಅಂತಾಳೆ ಶ್ರುತಿ. ನೀವು ಅಲ್ಗೋಗಿದ್ದೆ ಮೊದಲನೇ ತಪ್ಪು, ಅಂಥದ್ರಲ್ಲಿ ಆ ಹುಡುಗಿಗೆ ಅಬಾರ್ಟ್ ಮಾಡೋಕೆ ಹೇಳಿದ್ದೀರಾ ಅಂತಾಳೆ. ಒಂದು ಜೀವ ಭೂಮಿಗೆ ಬರೋಕ್ಕೆ ಮುಂಚೆ ಅದನ್ನ ಕೊಲ್ಲೋಕೆ ಹೇಳಿದ್ದೀರಲ್ಲ, ಅದಿನ್ನ ದೊಡ್ಡ ತಪ್ಪು ರೋಹಿಣಿ, ಅದು ನಿಮಗೂ ನಡೆದಿದೆಯಲ್ಲ.
ಮೀನಾ ಹಾಗಂತಿರುವಾಗ ಹೌದಲ್ವಾ ರೋಹಿಣಿಯವರೇ, ನಿಮಗೂ ಕೂಡ ಅದೆಲ್ಲ ನಡೆದಿದೆಯಲ್ಲ ಅಂತಾಳೆ ಶ್ರುತಿ. ಆಗ ನೀವು ಅದೆಷ್ಟು ಫೀಲ್ ಮಾಡ್ಕೊಂಡ್ರಿ, ಮತ್ತೆ ಇನ್ನೊಂದು ಹುಡುಗಿಗೆ ಅದನ್ನೇ ಹೇಳಕ್ ಹೋಗಿದ್ದೀರಲ್ಲ. ಶ್ರುತಿ ಹಾಗಂತಿರುವಾಗ ಮೀನಾ, ಸರಿ ಬಿಡು ಶ್ರುತಿ, ಆಗಿದ್ದೆಲ್ಲ ಆಗೋಯ್ತು, ಈಗ ಅದನ್ನ ನೆನ್ಸ್ಕೊಂಡು ಏನು ಮಾಡೋಕ್ಕಾಗುತ್ತೆ, ಮುಂದೆ ಏನು ಮಾಡ್ಬೋದು ಅದನ್ನ ನೋಡಿ ಅಂತಾಳೆ. ನನಗೂ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಮೀನಾ, ನನಗಂತೂ ಅಷ್ಟು ದುಡ್ಡನ್ನ ಖಂಡಿತ ತಂದ್ಕೊಡೋಕ್ಕಾಗಲ್ಲ ಅಂತಾಳೆ ರೋಹಿಣಿ. ಹಾಗಾದ್ರೆ ರೋಹಿಣಿ, ಯಾರಾದರೂ ನಿಮಗೆ ಗೊತ್ತಿರೋ ಒಳ್ಳೆ ಮನುಷ್ಯನ ಅಥವಾ ದೊಡ್ಡ ವ್ಯಕ್ತಿನ ಅವ್ರ ಮನೆಯವ್ರ ಜೊತೆ ಮಾತಾಡಿ ನೋಡೋಕೆ ಹೇಳ್ತೀರಾ ಅಂತಾಳೆ. ಆಗ ಶ್ರುತಿ, ಮೀನಾ ಮರಿ, ಏನಕ್ಕೆ ಇನ್ನೊಬ್ರನ್ನ ಮಧ್ಯೆ ಸೇರಿಸ್ಕೊಂಡು ರಿಸ್ಕ್ ತಗೋಬೇಕು, ಅವರು ದುಡ್ಡು ಕೇಳ್ತಿರೋದೇ ಮೊದಲನೇ ತಪ್ಪು, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಆಗುತ್ತಲ್ವಾ ಅಂತಾಳೆ. ಇಲ್ಲ ಶ್ರುತಿ, ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ರೆ ಅವಶ್ಯಕತೆ ಇಲ್ಲದೆ ಅತ್ತೆನ ಸ್ಟೇಷನ್ಗೆ ಕರ್ಕೊಂಡೋಗಿ ವಿಚಾರಣೆ ಮಾಡ್ತಾರೆ. ನೀವ್ಯಾಕೆ ಮದನ್ ಮತ್ತೆ ರತಿ ಮನೆಯವ್ರ ಹತ್ರ ಹೋಗಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಿ ಅಂತ ರೋಹಿಣಿನ ಕರ್ಕೊಂಡೋಗಿ ವಿಚಾರಣೆ ಮಾಡ್ತಾರೆ. ಆದ್ರಿಂದ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಒಳ್ಳೇದಲ್ಲ. ಆದ್ರಿಂದ ಒಳ್ಳೆ ವ್ಯಕ್ತಿ ಹತ್ರ ಮಾತಾಡಿ ಅವ್ರ ಮನೆಯವ್ರ ಹತ್ರ ಮಾತಾಡ್ಸೋದೇ ಸರಿ ಅಂತಾಳೆ ಮೀನಾ. ನೀವು ಹೇಳ್ತಿರೋದು ಸರಿಯಾಗಿದೆ ಮೀನಾ ಮರಿ. ರೋಹಿಣಿ, ನಿಮಗೆ ದೊಡ್ಡ ದೊಡ್ಡ ಕ್ಲೈಂಟ್ಸ್ ಎಲ್ಲ ಗೊತ್ತಿರ್ತಾರಲ್ವಾ, ಅವ್ರ ಹತ್ರ ಎಲ್ಪ್ ಕೇಳಿ ಅಂತಾಳೆ ಶ್ರುತಿ. ಸರಿ ಶ್ರುತಿ, ನಾನು ಟ್ರೈ ಮಾಡ್ತೀನಿ ಅಂತಾಳೆ ರೋಹಿಣಿ. ಆಗಲ್ಲಿಗೆ ಕ್ರಿಶ್ ಬರ್ತಾನೆ. ನೀನಿನ್ನೂ ಮಲ್ಗಿಲ್ವಾ ಕ್ರಿಶ್ ಅಂತ ಮೀನಾ ಕೇಳ್ತಾಳೆ. ಕ್ರಿಶ್ ರೋಹಿಣಿ ಹೇಳ್ತಿರೋದನ್ನ ನೋಡಿ, ಅಳ್ಬೇಡಿ, ದೇವ್ರ ಹತ್ರ ಕೇಳ್ಕೊಂಡೆ ಎಲ್ಲಾನು ಪರಿಹಾರ ಮಾಡ್ತಾನಂತೆ, ಅಜ್ಜಿ ಹೇಳ್ತಿದ್ರು, ಎಲ್ಲ ಸರಿ ಹೋಗುತ್ತೆ, ದೇವ್ರ ಹತ್ರ ಕೇಳ್ಕೊಳ್ಳಿ ಅಂತಾನೆ. ಸರಿ ನಾನು ಅಳಲ್ಲ ಅಂತ ರೋಹಿಣಿ ಕಣ್ಣೋರ್ಸ್ಕೊತಾಳೆ. ರೋಹಿಣಿ ಕ್ರಿಶ್ ಜೊತೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಿರೋದನ್ನ ಮೀನಾ ಶ್ರುತಿ ನೋಡ್ತಾರೆ. ಆಗಲ್ಲಿಗೆ ಶಾಂತಿ ಬರ್ತಾಳೆ. ಆಯ್ತಾ ನಿಮ್ಮ ಮೀಟಿಂಗ್ ಎಲ್ಲ ಅಂತಾಳೆ. ನಾವೆಲ್ಲರೂ ಸೇರಿ ಮೀಟಿಂಗ್ ಮಾಡೋಕೆ ನಾವೇನು ರಾಜಕೀಯದವರ ಅಂತಾಳೆ ಶ್ರುತಿ. ಏನು ಮೂರು ಜನನೂ ಸೇರಿ ರಾಜಮನೆ ತಂದವ್ರ ಥರ ಮೀಟಿಂಗ್ ಮಾಡ್ತಿದ್ದೀರಲ್ಲ, ಅಡುಗೆ ಮಾಡೋದು ಮಾತ್ರ ಇವಳೊಬ್ಳೆ, ನೀವಿಬ್ರು ಇಲ್ಲೇನು ಮಾಡ್ತಿದ್ದೀರಾ? ಶಾಂತಿ ಹಾಗನ್ನೋವಾಗ, ಅತ್ತೆ ನಾನು ನೀರು ತೊಗೊಂಡೋಗೋಕೆ ಬಂದಿದ್ದೆ ಅಂತಾಳೆ ರೋಹಿಣಿ. ಆಗ ಶ್ರುತಿ, ಅತ್ತೆ ಅದೆಲ್ಲ ಏನೂ ಇಲ್ಲ, ನಾವು ಮೂರು ಜನನೂ ಮಾತಾಡ್ತಿದ್ವಿ ಅಂತಾಳೆ. ಏನೋ ಒಂದು ಹೇಳ್ತಿದ್ದೀರಾ, ಏಯ್ ನೀನು ಇಲ್ಲೇನೋ ಮಾಡ್ತಿದ್ದೀಯಾ ಅಂತ ಕ್ರಿಶ್ ಕೇಳ್ತಾಳೆ ಶಾಂತಿ. ಕ್ರಿಶ್ ಭಯ ಪಟ್ಕೊಂಡು ಮೀನಾ ಹತ್ರ ಹೋಗಿ ನಿಂತ್ಕೋತಾನೆ. ಎಲ್ಲ ಈ ಅನಿಷ್ಟದಿಂದನೇ ಆಗ್ತಿರೋದು, ಇದಿನ್ನು ಎಷ್ಟು ದಿನ ಇರುತ್ತೆ ನಮ್ಮ ಮನೇಲಿ ಅಂತಾಳೆ ಶಾಂತಿ. ಅತ್ತೆ ಇವನಿನ್ನು ಚಿಕ್ಕ ಹುಡುಗ, ನೀವ್ಯಾಕಾಗಂತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅತ್ತೆ ಅದನ್ನೆಲ್ಲ ದೊಡ್ಡವ್ರಿಗೆ ಹೇಳ್ಬೇಕು, ನಮ್ಮ ನಾಲ್ಕು ಜನದಲ್ಲಿ ದೊಡ್ಡವರು ಅಂದ್ರೆ ನೀವೇ, ಅದನ್ನ ನಿಮ್ಗೆ ಹೇಳ್ಬೇಕು ಅತ್ತೆ ಅನ್ನುವಾಗ, ಏನ್ ಶ್ರುತಿ ನಾನು ಹೇಳಿದ್ದನ್ನ ನನ್ಗೆ ಹೇಳ್ತಿದೀಯಾ ಅಂತಾಳೆ ಶಾಂತಿ. ಅತ್ತೆ ಇವನಿನ್ನು ಚಿಕ್ಕ ಹುಡುಗ, ನೀವ್ ಹೇಳೋದನ್ನೆಲ್ಲ ಕೇಳಿದ್ರೆ ಇವನ್ ಮನ್ಸಿಗೆ ತುಂಬಾ ಕಷ್ಟ ಆಗುತ್ತೆ, ಆ ಥರ ಎಲ್ಲ ಮಾತಾಡೋದು ತಪ್ಪು ಅತ್ತೆ ಅಂತಾಳೆ ಮೀನಾ. ಆಗ ಶಾಂತಿ, ಏನೇ ಇತ್ತೀಚೆಗೆ ನೀನು ತಪ್ಪು ಸರಿಯನ್ನ ಹೇಳೋಕ್ ಶುರು ಮಾಡ್ಬಿಟ್ಟಿದೀಯಾ? ಅವನೇನು ನೀನೇತ್ ಮಗನಾ, ಇಲ್ಲಾಂದ್ರೆ ಇವನೇನು ಈ ಮನೆ ಮಗನಾ, ಇವನು ಯಾರೋ ಬಿಟ್ಟೋಗಿರೋ ಮಗ ತಾನೇ ಹಾಗಂತ ಶಾಂತಿ ಹೇಳುವಾಗ ರೋಹಿಣಿ ಮನ್ಸಿಗೆ ತುಂಬ ನೋವಾಗುತ್ತೆ. ಅವಳಿಗೇನು ಹೇಳೋಕ್ಕಾಗದೆ ಸುಮ್ಮನೆ ನಿಂತಿರ್ತಾಳೆ. ಅತ್ತೆ ಯಾರೆತ್ ಮಗ ಆದ್ರೇನು, ಅವನಿನ್ನು ಚಿಕ್ಕ ಹುಡುಗ ತಾನೇ ಅಂತಾಳೆ ಮೀನಾ. ನೀನ್ ನನಗೆ ಬುದ್ಧಿ ಹೇಳೋಗಾಗ್ಬಿಟ್ಟಿಯಾ? ಅಲ್ಲ ನಿನ್ ಗಂಡ ಏನೋ ನನ್ನ ಸಮಸ್ಯೆನ ಬಗೆಹರ್ಸೋಕೆ ಓಡಾಡ್ತಿದ್ದಾನೆ ಅಂತ ನನಗೆ ಸರಿ ತಪ್ಪು ಹೇಳಕ್ ಬಂದ್ಬಿಟ್ಟಿಯಾ? ಏನೋ ದೊಡ್ಡದಾಗಿ ನನಗೆ ಬುದ್ಧಿ ಹೇಳೋವಷ್ಟು ದೊಡ್ಡವಳಾಗ್ಬಿಟ್ಟಿದ್ಯಾ ಅಲ್ವಾ? ಇವನ ಮನೆಯಿಂದ ಆಚೆ ಯಾವಾಗ ಕರ್ಕೊಂಡೋಗಿ ಬಿಟ್ಟು ಬರ್ತೀರಾ ಅದನ್ನ ಹೇಳಿ ಅಂತಾಳೆ. ಇದನ್ನೆಲ್ಲ ನೀವು ಅವ್ರ ಹತ್ರನೇ ಕೇಳಬೇಕು ಅತ್ತೆ, ಅವರನ್ನೇ ಕರಿತೀನಿ ಕೇಳ್ತೀರಾ ಅಂತಾಳೆ ಮೀನಾ. ಆಗ ಶಾಂತಿ ಕೋಪ ಮಾಡ್ಕೊಂಡು ಬರ್ತಾ ಬರ್ತಾ ಈ ಮನೆಯಲ್ಲಿ ಎಲ್ಲದಕ್ಕೂ ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ ಅತ್ತೆ ಅತ್ತೆ ಅನ್ಕೊಂಡು ಶ್ರುತಿ ಶಾಂತಿ ಹಿಂದೆ ಬರ್ತಾಳೆ. ಏನೋ ಹೇಳಕ್ ಬಂದಿದ್ರಲ್ಲ ಅಂತ ಕೇಳ್ತಾಳೆ. ಮೊದಲು ಇವನನ್ನ ಮನೆ ಬಿಟ್ಟು ಆಚೆ ಕರ್ಕೊಂಡೋಗೋ ಕೇಳು, ಆಗ ಎಲ್ಲ ಸಮಸ್ಯೆನೂ ಮುಗಿಯುತ್ತೆ ಅಂತಾಳೆ ಶಾಂತಿ. ಹೇಗೆ ಕರ್ಕೊಂಡು ಬಂದ್ರು ಹಾಗೆ ಕರ್ಕೊಂಡೋಗ್ಬಿಡಿ, ಊರು ತುಂಬ ಇವೆ ಎಲ್ಲ ಆಶ್ರಮಗಳು. ಶಾಂತಿ ಹಾಗಂತಿರುವಾಗ ಶ್ರುತಿ, ಸಾಕು ಅತ್ತೆ, ಏನಫ್, ನೀವೇನತ್ತೆ ಈ ರೀತಿಯೆಲ್ಲ ಮಾತಾಡ್ತಿದ್ದೀರಾ ಅಂತಾಳೆ. ಮಾತಾಡದೆ ನಾನು ಇನ್ನೇನು ತಾನೇ ಮಾಡೋಕ್ಕಾಗುತ್ತೆ, ಇವನು ನಮ್ಮನೆ ಕಾಲಿಟ್ಟ ಮೇಲೆ 10 ಲಕ್ಷ ಕೊಡಬೇಕು ಅನ್ನೋ ಥರ ಬಂತು. ಮೊದಲು ಇವನನ್ನ ಸಪೋರ್ಟ್ ಮಾಡೋದನ್ನ ಬಿಟ್ಟು ಈ ಅನಿಷ್ಟನ ಮೊದಲು ಮನೆಯಿಂದ ಆಚೆ ಹಾಕಿ. ಯಾರು ಎತ್ತಿದಾರೋ ಏನೋ, ಇವನನ್ನು ಕಂಡ್ರೆ ನನಗಾಗದೇ ಇಲ್ಲ ಹಾಗಂತ ಅನ್ಕೊಂಡು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಅತ್ತೆಗೆ ಯಾಕೆ ಇವನ ಮೇಲೆ ಇಷ್ಟೊಂದು ಕೋಪ? ಇವನನ್ನ ನೋಡಿ ಆ ರೀತಿ ಎಲ್ಲ ಯಾಕೆ ನೋಡ್ಕೋತಾರೆ? ಪಾಪ ಇವನಿನ್ನು ಚಿಕ್ಕ ಹುಡ್ಗ, ಏನ್ ತಾನೇ ಮಾಡ್ತಾನೆ ಅಂತಾಳೆ ಮೀನಾ. ಬಿಡಿ ಮೀನಾ, ಅತ್ತೆ ಇದೊಂದು ವಿಷಯದಲ್ಲೇನೋ ಆ ರೀತಿ ನಡ್ಕೋತಿಲ್ವಲ್ಲ, ಎಲ್ಲ ವಿಷಯದಲ್ಲೂ ಅದೇ ರೀತಿ ತಾನೆ, ಅವ್ರ ಕ್ಯಾರೆಕ್ಟ್ರೇ ಇದು. ರೋಹಿಣಿ, ನಿಮ್ಮ ಪ್ರಾಬ್ಲಮ್ನ ಯಾರಿಗಾದ್ರೂ ಹೇಳಿ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಕ್ರಿಶ್, ನೀನು ಹಾಲು ಕುಡಿಯುವಂತೆ ಬಾ ಅಂತೇಳಿ ಮೀನಾ ಕೃಷ್ಣ ಕರ್ಕೊಂಡೋಗ್ತಾಳೆ. ಈ ಕಡೆ ರೋಹಿಣಿ ಶ್ರುತಿ ಹೇಳಿರೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ರೋಹಿಣಿ ಕಾಗೆ ಸುಬ್ಬನ್ಗೆ ಫೋನ್ ಮಾಡ್ತಾಳೆ. ಕಾಗೆ ಸುಬ್ಬ, ಹೇಳು ರೋಹಿಣಿ, ಇದ್ಗಿ ನಂಗೆ ಫೋನ್ ಮಾಡ್ಬಿಟ್ಟಿದೀಯಾ? ಅವತ್ತು ನೋಡಿದ್ರೆ ನಿನ್ ಸಹವಾಸನೇ ಬೇಡ ಅಂತ ಹೇಳ್ಕೊಂಡು ಹೊರ್ಟೋಗ್ಬಿಟ್ಟೆ ಅಂತಾನೆ. ಅದು ನೀನು ಚೈನ್ ವಿಷಯದಲ್ಲಿ ನನ್ನನ್ನು ಏಮಾರಿಸ್ಬಿಟ್ಟಿಯಲ್ಲ, ಅದಕ್ಕೆ ಹಾಗಂದೆ ಅಂತಾಳೆ ರೋಹಿಣಿ. ಹಾಗಲ್ಲ ರೋಹಿಣಿ, ಈಗಲೂ ಹೇಳ್ತಿದ್ದೀನಿ, ಚೈನ್ ವಿಷಯದಲ್ಲಿ ನೀನೊಬ್ಳೇ ಎಲ್ಲ ಏಮಾರಿರೋದು, ನಾನು ಏಮಾರಿದ್ದೀನಿ ಅಂತಾನೆ. ಸರಿ, ಈಗ ಅದನ್ನೆಲ್ಲ ಬಿಡು, ಈಗ ನೀನು ನನಗೊಂದು ಹೆಲ್ಪ್ ಮಾಡಬೇಕು ಅಂತಾಳೆ. ಅದೇ ಅಲ್ವಾ, ನಿಂಗೆ ಅವಶ್ಯಕತೆ ಇದ್ದಾಗಲೇ ನೀನು ನನಗೆ ಫೋನ್ ಮಾಡೋದು, ಅದೇನು ವಿಷಯ ಹೇಳು ಅಂತಾನೆ. ರೋಹಿಣಿ ಡ್ಯಾನ್ಸ್ ಕ್ಲಾಸಲ್ಲಿ ನಡೆದಿರೋದ್ರ ಬಗ್ಗೆ ಎಲ್ಲ ಹೇಳ್ತಾಳೆ. ಈಗ ಎರಡು ಮನೆಯವರು ಸೇರಿ ನಮ್ಮತ್ತೆನ ಎದುರಿಸಿ ದುಡ್ಡು ಕೇಳ್ತಿದ್ದಾರೆ ಅಂತಾಳೆ. ಅದಕ್ಕೀಗ ನಾನೇನು ಮಾಡೋಕ್ಕಾಗುತ್ತೆ ಅಂತಾನೆ ಕಾಗಿ ಸುಬ್ಬ. ನೀನು ಅವ್ರ ಮನೆಯವ್ರನ್ನೆಲ್ಲ ಎದುರಿಸ್ಬೇಕು ಅಂತಾಳೆ ರೋಹಿಣಿ. ನಾನು ಯಾಕೆ ಅವ್ರನ್ನ ಎದುರಿಸ್ಬೇಕು, ಇದರಿಂದ ನನ್ಗೇನು ಲಾಭ ಆಗುತ್ತೆ, ಅವರೇನು ನನ್ನ ಹತ್ರ ದುಡ್ಡು ಕೇಳಿದ್ರ ಅಂತಾನೆ. ನೀನು ನನಗೋಸ್ಕರ ಹೆಲ್ಪ್ ಮಾಡ್ತಿದ್ದೀನಿ ಅನ್ಕೋ ಅಂತಾಳೆ ರೋಹಿಣಿ. ರೋಹಿಣಿ, ಮೊದಲಿಗೆ ಸಹಾಯ ಮಾಡ್ತೀವಿ ಅನ್ನೋದೇ ದೊಡ್ಡ ಸುಳ್ಳು, ಲಾಭ ಇಲ್ಲದೆ ಯಾರು ಯಾವ ಸಹಾಯನೂ ಮಾಡಲ್ಲ ರೋಹಿಣಿ. ಹಾಗೆ ಸುಬ್ಬ ಹಾಗಂತಿರುವಾಗ ನಾನು ನಿನಗೆ ಎಷ್ಟೊಂದು ಸಹಾಯ ಮಾಡಿಲ್ಲ, ಆ ಸೂರ್ಯನ ಕಾರ್ ಕೀ ಎಲ್ಲನೂ ಕಷ್ಟಪಟ್ಟು ನಾನೇ ತೆಗೆದುಕೊಟ್ಟಿದ್ದೀನಿ ಅಂತಾಳೆ. ಏನ್ ರೋಹಿಣಿ ಸೆಂಟಿಮೆಂಟಾಗೆಲ್ಲ ಹೇಳ್ತಿದೀಯಾ, ನಾನು ಕೂಡ ಆ ಚೈನ್ನ ಕಮ್ಮಿ ಬೆಲೆ ಕೊಟ್ಟಿದ್ದೀನಲ್ಲ ಅಂತಾನೆ. ಆ ಚೈನ್ನ ತಗೊಂಡು ಇನ್ನೂ ಈ ಮನೇಲಿ ಬೈಸ್ಕೊತಾನೆ ಇದ್ದೀನಿ ಅಂತಾಳೆ ರೋಹಿಣಿ. ಆ ವಿಷಯದಲ್ಲಿ ನಿನ್ನ ಹೆಸರನ್ನ ನಾನು ಇನ್ನೂ ಯಾರ ಜೊತೆನೂ ಹೇಳಲಿಲ್ಲ ಅಂತಾಳೆ. ಸರಿ, ಈಗ ನಾನು ಏನ್ ಮಾಡ್ಬೇಕು ಅಂತ ಅದನ್ನಾದ್ರೂ ಹೇಳು ಅಂತಾನೆ. ನೀನು ನಿನ್ನ ಹುಡುಗರನ್ನ ಆ ಹುಡುಗನ ಮನೆಗೆ ಬಿಟ್ಟು ನಮ್ಮತ್ತೆ ಹತ್ರ ದುಡ್ಡು ಕೇಳಬಾರ್ದು ಅಂತ ಎದುರಿಸ್ಬೇಕು. ರೋಹಿಣಿ ಹಾಗಂತಿರುವಾಗ ಎಷ್ಟು ದುಡ್ಡು ಕೇಳ್ತಿದ್ದಾರೆ ಅಂತಾನೆ ಕಾಗೆ ಸುಬ್ಬ. ತುಂಬಾನೇ ದುಡ್ಡು ಕೇಳ್ತಿದ್ದಾರೆ, ಆ ದುಡ್ಡು ಕೇಳಬಾರ್ದು ಅಂತಾನೆ. ನಾನು ನಿನಗೆ ಎದುರಿಸಕ್ಕೆ ಹೇಳ್ತಿರೋದು ಅಂತಾಳೆ. ಹಾಗಾದ್ರೆ ಸುಮಾರು 10 ಲಕ್ಷದ ಮೇಲೆ ಕೇಳ್ತಿದ್ದಾರೆ ಅಂದಂಗಾಯ್ತು. ನಾನು ಇದನ್ನ ಮುಗಿಸ್ಕೊಡ್ತೀನಿ, ನನಗೇನು ಸಿಗುತ್ತೆ ಅಂತ ಕೇಳ್ತಾನೆ ಕಾಗೆ ಸುಬ್ಬ. ನಾನು ನಿನಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ದೀನಿ, ಇದನ್ನು ಹೆಲ್ಪ್ ಅಂತ ತಾನೇ ನಾನು ನಿನ್ನ ಹತ್ರ ಕೇಳ್ತಿರೋದು ಅಂತಾಳೆ ರೋಹಿಣಿ. ರೋಹಿಣಿ, ನೀನು ಸಹಾಯ ಮಾಡಿದ್ದನ್ನ ನೆನ್ಸ್ಕೊಂಡು ನಾನು ನಿನ್ಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಇಲ್ಲಿ ಎಲ್ಲಾನು ಬಿಸ್ನೆಸ್ಸೇ ಅಂತಾನೆ. ಅರ್ಥ ಮಾಡ್ಕೋ ಸುಬ್ಬ, ನನ್ನ ಹತ್ರ ನಿನಗೆ ಕೊಡೋಕ್ಕೆ ಯಾವ ದುಡ್ಡು ಇಲ್ಲ ಅಂತಾಳೆ ರೋಹಿಣಿ. ಹಾಗಾದರೆ ಒಂದು ಕೆಲಸ ಮಾಡು, ನಮ್ಮ ಆಫೀಸ್ಗೆ AC TV ಎಲ್ಲ ಬೇಕು, ಅದನ್ನೆಲ್ಲ ನಿಮ್ಮ ಅಂಗಡಿಯಿಂದ ಕೊಟ್ಬಿಡು ಅಂತಾನೆ. ನನ್ನನ್ನೇ ನಿಮ್ಮ ಮನೇಲಿ ಒಬ್ಬ ಅಂತ ಅನ್ಕೋ ಅಂತಾನೆ. ಏನು ಸುಬ್ಬ ನೀನು ಶೋರೂಮಿಂದ AC TV ಎಲ್ಲನೂ ಕೇಳಿ ನಾನು ಮಾಡ್ತಿರೋ ಸಹಾಯಕ್ಕೆ ಉಡುಗೊರೆ ಅಂತ ಕೊಟ್ಬಿಡು ಅಂತಾನೆ. ಎಲ್ಲನೂ ನಿಮ್ಮ ಅಂಗಡಿನೇ ತಾನೇ ಕೊಡೋದು ಅಂತಾನೆ. ಸರಿ, ನೀನು ಮೊದಲು ಕೆಲಸ ಮುಗಿಸು, ಆಮೇಲೆ ನೀನು ಕೇಳಿದ್ನ ನಾನು ಕೊಡ್ತೀನಿ ಅಂತಾಳೆ. ಇಲ್ಲ ರೋಹಿಣಿ, ನನ್ಗೊಂದು ಡೌಟ್ ಇದೆ, ನಿಮ್ಮತ್ತೆಗೂ ನಿನ್ಗೂ ಆಗ್ಬರಲ್ಲ ಅಲ್ವಾ, ಅವ್ರನ್ನ ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ಬೇಕು ತಾನೆ ಅಂತಾನೆ ಕಾಗೆ ಸುಬ್ಬ. ಈ ಕೆಲಸನ ನಾನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಎಷ್ಟೋ ಬದಲಾವಣೆಗಳಾಗ್ತವೆ, ಇದನ್ನೆಲ್ಲ ನಿನ್ಗೆ ಈಗ ಹೇಳಿದ್ರೆ ಅರ್ಥ ಆಗೋಲ್ಲ. ಈ ವಿಷಯದಲ್ಲಿ ಸೂರ್ಯನ್ಗೆ ಏನಾದರೂ ವಾಪಸ್ ಕೊಡಬೇಕು ಅಂತ ನನ್ಗನ್ನಿಸ್ತಿದೆ, ಆದರೆ ಹೇಗೆ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾನು ಹೇಳ್ದಾಗೆ ನಿಮ್ಮ ಹುಡುಗರನ್ನ ಆ ಹುಡುಗನ ಮನೆಗೆ ಬಿಟ್ಟು ನಮ್ಮತ್ತೆ ಹತ್ರ ದುಡ್ಡು ಕೇಳಬಾರ್ದು ಅಂತ ಎದುರಿಸೋಕೆ ಹೇಳು, ನಾನು ನಿನಗೆ ಅಡ್ರೆಸ್ ಕಳಿಸ್ತೀನಿ ಅಂತಾಳೆ ರೋಹಿಣಿ. ಆಗ ಕಾಗೆ ಸುಬ್ಬ, ಸರಿ ನಾನು ಅದನ್ನೆಲ್ಲ ನೋಡ್ಕೋತೀನಿ, ನಾನು ಹೇಳಿದ್ದನ್ನ ನೀನು ಮರಿಬೇಡ ಅಂತಾನೆ. ನಾನು ಅದನ್ನೆಲ್ಲ ಮರಿಯಲ್ಲ, ನೀನು ಮೊದಲು ಕೆಲಸ ಮುಗಿಸು ಅಂತಾಳೆ ರೋಹಿಣಿ. ಈ ಕಡೆ ಕಾಗೆ ಸುಬ್ಬ, ಹೇ ನಿಮಗೆ ಕೆಲಸ ಬಂದಿದೆ ಅಂತ ಅವನ ಹುಡುಗರಿಗೆ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.